ದೇಶದಾದ್ಯಂತ 76ನೇ ಗಣರಾಜ್ಯೋತ್ಸವ ಸಂಭ್ರಮ. ಎಲ್ಲೆಡೆ ರಾರಾಜಿಸಿದ ತ್ರಿವರ್ಣ ಧ್ವಜದ ರಂಗು. ದೇಶದಾದ್ಯಂತ 76ನೇ ವರ್ಷದ ಗಣರಾಜ್ಯೋತ್ಸವ ಸಂಭ್ರಮ. ಸೇನಾ ಸಾಮರ್ಥ್ಯ, ಭವ್ಯ ಪರಂಪರೆ, ಸಂಸ್ಕೃತಿ ಅನಾವರಣ. ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿ DraupadiMurmu ಇಂದ ಧ್ವಜಾರೋಹಣ. ದೇಶದೆಲ್ಲೆಡೆ ತ್ರಿವರ್ಣ ಧ್ವಜದ ರಂಗು ಅನಾವರಣ. ಎಸ್ ವೀಕ್ಷಕರೇ, ಗಣರಾಜ್ಯೋತ್ಸವ ಸಂಭ್ರಮದಲ್ಲಿ ದೇಶವೇ ಸಂಭ್ರಮಿಸಿದೆ. ಇತ್ತ ಯಾದಗಿರಿ ಜಿಲ್ಲೆಯ ಸುರಪುರದಲ್ಲೂ ಕೂಡ ಗಣರಾಜ್ಯೋತ್ಸವ ಅಂಗವಾಗಿ ರಾಷ್ಟ್ರ ಧ್ವಜಾರೋಹಣ ಸಡಗರದಿಂದ ನಡೆಯಿತು. ನಗರದ ವಸಂತ ಮಹಲ್ನಲ್ಲಿ ಸಂತಸ ಮನೆ ಮಾಡಿತ್ತು. ಶಾಸಕ RajaVenugopalNaik ಧ್ವಜಾರೋಹಣ ನೆರವೇರಿಸಿದ್ರು. 76ನೇ ಗಣರಾಜ್ಯೋತ್ಸವ ವೇಳೆ ಅಪಾರ ಜನ ಭಾಗಿಯಾಗಿದ್ರು. ಹಾಗೆಯೇ ನಗರದ ಗಾಂಧಿ ವೃತ್ತ ಮತ್ತು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣ ವೃತ್ತಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ನಗರಸಭೆ ವತಿಯಿಂದ ಅದ್ದೂರಿ ಗಣರಾಜ್ಯೋತ್ಸವ. ಸಡಗರ ಸಂಭ್ರಮದಲ್ಲಿ ಮಿಂದೆದ್ದ ತಾಲೂಕು ಜನ. ಇತ್ತ ನಗರಸಭೆ ವತಿಯಿಂದ ನಡೆದ ಗಣರಾಜ್ಯೋತ್ಸವ ಸಡಗರದಲ್ಲಿ ಹಲವು ವಿಶೇಷತೆ ಕಂಡುಬಂತು. ಜನಪ್ರತಿನಿಧಿಗಳು ಹಾಗೂ ಗಣ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇದೇ ವೇಳೆ ನಗರಸಭೆ ವ್ಯವಸ್ಥಾಪಕ ಯಲ್ಲಪ್ಪ ನಾಯಕ ಸಂವಿಧಾನದ ಆಶಯದ ಬಗ್ಗೆ ಮಾತನಾಡಿದರು. ನಮ್ಮ ದೇಶದಲ್ಲಿ ಸಂವಿಧಾನ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಪ್ರಾತಿನಿಧ್ಯತೆ ನೀಡಿದೆ. ದೇಶದ ಪ್ರಜೆಗಳಾದ ನಾವು ಸಂವಿಧಾನದ ಆಶಯದಂತೆ ನಡೆದುಕೊಳ್ಬೇಕು ಅಂದ್ರು.
ಸುರಪುರ ತಾಲೂಕು ಆಡಳಿತ ವತಿಯಿಂದ ನಗರದ ಪ್ರಭು ಮಹಾವಿದ್ಯಾಲಯ ಮೈದಾನದಲ್ಲಿ 76ನೇ ಗಣರಾಜ್ಯೋತ್ಸವ ಅದ್ದೂರಿಯಾಗಿ ನಡೆಯಿತು. ಶಾಸಕ RajaVenugopalNaik ಅಧ್ಯಕ್ಷತೆ ವಹಿಸಿ ಧ್ವಜಾರೋಹಣ ಭಾಗಿಯಾಗಿ ಧ್ವಜವಂದನೆ ಸ್ವೀಕರಿಸಿದರು. ಇದೇ ವೇಳೆ ಆಕರ್ಷಕ ಪಥಸಂಚಲನ ಗಮನ ಸೆಳೆಯಿತು. ಇದೇ ವೇಳೆ ಮಾತನಾಡಿದ ಶಾಸಕ RajaVenugopalNaik, ಪ್ರಜಾಪ್ರಭುತ್ವ ರಾಷ್ಟ್ರದ ಭವಿಷ್ಯಕ್ಕೆ ಹೋರಾಡಿದ ಮಹಾನ್ ಚೇತನರ ತ್ಯಾಗ ಮತ್ತು ಅವರ ಪ್ರಜಾಪ್ರಭುತ್ವದ ಕನಸುಗಳನ್ನು ಸ್ಮರಿಸಿದರು. ಹಾಗೆಯೇ ಪ್ರತಿಯೊಬ್ಬರು ತಂದೆ ತಾಯಿಗೆ ಯಾವ ತರ ಗೌರವ ಕೊಡ್ತೇವೆ, ಆ ರೀತಿ doctor B R Ambedkar ಅವರ ಸಂವಿಧಾನಕ್ಕೆ ಗೌರವ ಕೊಡುವುದು ಅಗತ್ಯ ಅಂದ್ರು. ಸದೃಢ ಭವ್ಯ ಭಾರತಕ್ಕೆ ಎಲ್ಲರೂ ಸೇರಿ ಮತ್ತಷ್ಟು ಶ್ರಮಿಸೋಣ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡಲು ಶ್ರಮಿಸಬೇಕಾಗಿದೆ ಅಂದ್ರು. ಕಳೆದ 20 ತಿಂಗಳು ತಮ್ಮ ಅವಧಿಯಲ್ಲಿ ಕೈಗೊಂಡಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾತನಾಡಿದ್ರು.
ಭಾರತ ದೇಶದಲ್ಲಿ ಇವತ್ತಿನ ದಿವಸ ನಾವು ರಾತ್ರಿ ನಿದ್ದೆ ಸರಿಯಾಗಿ ನಿದ್ದೆ ಮಾಡ್ತೀವಿ ಅಂತ ಹೇಳಿದ್ರೆ ಯಾವುದರಿಂದ? ನಮ್ಮ ಸಂವಿಧಾನದಿಂದ. ಯಾಕಂದ್ರೆ ಸಂವಿಧಾನದಲ್ಲಿ ಹೇಳ್ತದೆ ನಮ್ಮ ಪೊಲೀಸರು ರಕ್ಷಣೆ ನೀಡ್ಬೇಕಂತ ಹೇಳ್ಬಿಟ್ಟು ಅವ್ರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸಂವಿಧಾನ ಏನ್ ಹೇಳ್ತದೆ, ಒಳ್ಳೆ ಶಿಕ್ಷಣ ಪ್ರತಿಯೊಬ್ಬರಿಗೂ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತದೆ. ಆ ರೀತಿ ಸಿಗ್ತಾ ಇದೆನಾ ಇಲ್ಲ? ಇವತ್ತಿನ ದಿವಸ ಸಿಗ್ತಾ ಇದೆ. ಅದೇ ರೀತಿ ಎಲ್ಲಾ ಕೆಲಸಗಳು ಯಾವುದಾದ್ರಿಂದ ಆಗ್ತದೆ ಅಂತ ಹೇಳಿದ್ರೆ ಸಂವಿಧಾನದಿಂದ ಆಗ್ತದೆ ಅನ್ನೋ ಒಂದು ಮಾತನ್ನ ಇವತ್ತಿನ ಈ ಸಂದರ್ಭದಲ್ಲಿ ನಾನು ಹೇಳಲು ಇಷ್ಟಪಡ್ತೀನಿ. ನಾನು ಅದ್ರ ಜೊತೆಗೆ ನಾವು ಇವತ್ತಿನ ದಿವಸ ಶಾಸಕನಾಗ್ಬೇಕಾದ್ರೂ ಸಂವಿಧಾನನೇ ಕಾರಣ, ಹೌದಾ ಇಲ್ಲ? ಅದಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕಾ ಇಲ್ಲ? ನಾವು ಸಂಸದರಾಗ್ಬೇಕಾದ್ರೂ ಕಾರಣ ಅದೇ, ಆಮೇಲೆ ತಹಸೀಲ್ದಾರ್ ಆಗ್ಬೇಕಾದ್ರೂ ಕಾರಣ ಅದೇ. ನಮ್ಮ ವೆಂಕಟ್ ನಾಯ್ಕ್ ಡಾಕ್ಟರ್ ಸಹಿತ ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅವರು ವೈದ್ಯರು, ಸುರಪುರಿನ ಯಾರಾದರೂ ಹಾಸ್ಪಿಟ್ಲಿಗೆ ಬಂದಾಗ ಒಳ್ಳೆಯ ಗುಣಮಟ್ಟದ ಕೆಲಸವನ್ನ ಮಾಡ್ತಾ ಇದ್ದಾರೆ.
ತಂದೆಯವರ ಕನಸಿನ ಕರ್ನಾಳ ಏತ ನೀರಾವರಿ ಯೋಜನೆಗೆ ಅನುಮೋದನೆ ಸಿಕ್ಕಿದ್ದು ಖಾನಾಪುರ ಎಸ್ಎಚ್ ಭಾಗದ ರೈತರಿಗೆ ಅನುಕೂಲವಾಗಲಿದೆ. ಸುರಪುರ ಮತಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬಿಡುಗಡೆಯಾಗಿದ್ದು ಮತ್ತಷ್ಟು ಅಭಿವೃದ್ಧಿ ನಮ್ಮ ಆಡಳಿತದಲ್ಲಿ ಸಾಗಲಿದೆ ಅಂತ ಹೇಳಿದರು.
ಅದ್ರ ಜೊತೆಗೆ ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕರು ಎಷ್ಟು ಒಂದು 10-12 ವರ್ಷದಿಂದ ಬಹಳ ದಿವಸದಿಂದ ಟ್ರೈ ಮಾಡ್ತಾ ಇದ್ರು ಕರ್ನಾಟಕ ಲಿಫ್ಟ್ ಇರಿಗೇಷನ್, ಅದು ಸಹಿತ ಮೊನ್ನೆ ಬೋರ್ಡ್ನಲ್ಲಿ ಪಾಸ್ ಆಗ್ಯದ. ಅದು ಬಹಳಷ್ಟು ಸಂತೋಷ ಆಗ್ತದೆ. ಯಾಕಂತ ಹೇಳಿದ್ರೆ ರೈತರಿಗೆ ಈ ಒಂದು ಕರ್ನಾಟಕ ಲಿಫ್ಟ್ ಇರಿಗೇಷನ್ ಇಂದ ಒಳ್ಳೆಯ ಬೆಳೆಯನ್ನ ಬೆಳೆಯೋದಕ್ಕೋಸ್ಕರ ಅನುಕೂಲ ಆಗ್ತದ. ಅದಕ್ಕೋಸ್ಕರ ನಾನು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬ್ರನ್ನ ನಾನು ಇವತ್ತಿನ ದಿವಸ ಧನ್ಯವಾದವನ್ನ ಹೇಳಲು ಇಷ್ಟಪಡ್ತೀನಿ ನಾನು. ಅದ್ರ ಜೊತೆಗೆ ನಮ್ಮ ಬಸವಸಾಗರ ಜಲಾಶಯದಲ್ಲಿ 100 ಕೋಟಿ ಗಾರ್ಡನ್ ಅಂತ ಹೇಳಿದ್ರೆ ಒಳ್ಳೆಯ ಕೆಲಸ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಪೊಲೀಸ್ ಇಲಾಖೆ ಹಾಗೂ ವಿವಿಧ ಶಾಲೆಯ ವಾದ್ಯಗೋಷ್ಠಿ ತಂಡಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಗಮನ ಸೆಳೆದವು. ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನಿಸಿ ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ರಾಜಕುಮಾರ್ ನಾಯಕ, ನಿಂಗರಾಜ ಬಾಚಿಮಟ್ಟಿ, ತಹಶೀಲ್ದಾರರು, ಪೊಲೀಸ್ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು, ನಗರಸಭೆಯ ಅಧ್ಯಕ್ಷರು ಅನೇಕರು ಉಪಸ್ಥಿತರಿದ್ದರು. ಒಟ್ನಲ್ಲಿ ಎಲ್ಲೆಡೆ 76ನೇ ಗಣರಾಜ್ಯೋತ್ಸವ ಸಂಭ್ರಮ ಮನೆ ಮಾಡಿತ್ತು.
ಭಾರತ ದೇಶದಲ್ಲಿ ಇವತ್ತಿನ ದಿವಸ ನಾವು ರಾತ್ರಿ ನಿದ್ದೆ ಸರಿಯಾಗಿ ನಿದ್ದೆ ಮಾಡ್ತೀವಿ
News 24 Bharath, Yadgiri.
ನಮ್ಮ ಸಂವಿಧಾನದಿಂದ. ಯಾಕಂದ್ರೆ ಸಂವಿಧಾನದಲ್ಲಿ ಹೇಳ್ತದೆ ನಮ್ಮ ಪೊಲೀಸರು.